Hello friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ದೇವರೆಲ್ಲರಿಗೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಮಗಳಿಗೆ ಅಂಗನವಾಡಿ ಕೇಂದ್ರದಿಂದ ಸಿಕ್ಕಿರುವಂಥ ಸೌಲಭ್ಯ ಇದು. ಗೌರ್ಮೆಂಟ್ ಕಡೆಯಿಂದ ಸಿಕ್ಕಿರುವಂಥ ಮೊದಲನೇ ಸೌಲಭ್ಯ. ಅವಳಿಗೆ ನಿನ್ನೆಗೆ ಆರು ತಿಂಗಳು ಕಂಪ್ಲೀಟ್ ಆಯಿತು. ಮಾರನೇ ದಿವಸನೇ ಅವಳಿಗೆ ಅಂಗನವಾಡಿ ಕೇಂದ್ರದಿಂದ ಪುಷ್ ಪುಷ್ಟಿ ಅಂತ, ನೋಡಿ ಇದು ಪುಷ್ಟಿ ಅಂತ ಒಂದು two point six K G ಇದೆ ಈ ಐಟಮ್ಸ್ ಇದು ಕೊಟ್ಟಿದ್ದಾರೆ. ಒಂದು ಕೆ ಜಿ ಬೆಲ್ಲ ಕೊಟ್ಟಿದ್ದಾರೆ, ಮತ್ತು ಕಾಲು ಕೆ ಜಿ ಹಾಲಿನ ಪೌಡ್ರು ಕೊಟ್ಟಿದ್ದಾರೆ, ನೂರು ಗ್ರಾಮ್ ಸಕ್ಕರೆ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ನನಗೆ ಪ್ರೆಗ್ನೆನ್ಸಿಯಲ್ಲಾಗಲಿ ಬಾಣತಿಯಲ್ಲಾಗಲಿ ಸಿಗುವಂಥ ಸೌಲಭ್ಯಗಳು ಯಾವುದು ಸಿಕ್ಕಿರಲಿಲ್ಲ. ಯಾಕೆ ಅಂತ ಅಂದರೆ ಅಲ್ಲಿಗೆ ಹೋಗಿ ನಾವು ಊಟ ಮಾಡಬೇಕಾಗಿತ್ತಂತೆ. ಅಂದರೆ ಮಧ್ಯಾಹ್ನ ಟೈಮ್ ಸಿಗುವಂಥ ಬಿಸಿ ಊಟ ಏನಿದೆ ಅದು ಬಂದು ನೀವು ಇಲ್ಲೇ ಊಟ ಮಾಡಬೇಕು ಅನ್ನೋ ಮಾತನ್ನು ಅವರು ಹೇಳಿದರು. ಅಂಗನವಾಡಿ ಕೇಂದ್ರ ದೂರ ಇರೋದ್ರಿಂದ ನಾನು ಹೋಗೋಕ್ಕೆ ಆಗಿರಲಿಲ್ಲ, ಹಾಗಾಗಿ ನಮಗೇನು ಸೌಲಭ್ಯ ಸಿಕ್ಕಿರಲಿಲ್ಲ. ನೋಡಿ ನೋಡಿ ಪೌಷ್ಟಿಕಾಂಶ ಆಹಾರ ಅಂತ ಕೊಟ್ಟಿದ್ದಾರೆ ನನ್ನ ಮಗಳಿಗೆ. ಈ ರೀತಿ ಇದೆ, two point six K G ಇದೆ ಇದು. ಒಂದು ಮಂತಿಗೆ, ಆರು ತಿಂಗಳು ಬೇಬಿಗೆ ಒಂದು ಮಂತಿಗೆ ಇಷ್ಟು ಕೊಟ್ಟಿದ್ದಾರೆ. ಇದೇ ರೀತಿ ನಿಮ್ಮ ಊರ ಕಡೆನೂ ಮಕ್ಕಳಿಗೆ ವಿತರಣೆ ಆಗುತ್ತಾ ಅಂತ ನನಗೆ ತಿಳಿಸಿ. ನನಗೂ ತುಂಬ ಖುಷಿಯಾಯಿತು. ನನಗಂತೂ ಏನೂ ಸೌಲಭ್ಯ ಸಿಗಲಿಲ್ಲ, ಆದರೆ ನನ್ನ ಮಗಳಿಗಾದರೂ ಸಿಕ್ತಲ್ಲ ಅಂತ ನನಗೆ ಖುಷಿಯಾಯಿತು ಫ್ರೆಂಡ್ಸ್. ಅವಳಿಗೆ ನಿನ್ನೆಗೆ ಆರು ತಿಂಗಳು ಕಂಪ್ಲೀಟ್ ಆಯಿತು. ಅಂದರೆ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಗೆ ಕಂಪ್ಲೀಟ್ ಆಯಿತು. ಇವತ್ತು ಶುಕ್ರವಾರ, ಮಾರನೇ ದಿವಸನೇ ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ನನಗೆ ಈ ಒಂದು ಸೌಲಭ್ಯನ ಸಿಕ್ಕಿದೆ ಅಂಗನವಾಡಿ ಕೇಂದ್ರದಿಂದ. ಇಷ್ಟು ಐಟಮ್ಸ್ ಕೊಟ್ಟಿದ್ದಾರೆ ನನ್ನ ಮಗುವಿಗೋಸ್ಕರ ಫ್ರೆಂಡ್ಸ್. ಮತ್ತು ಇನ್ನೊಂದು ಸೌಲಭ್ಯ ಏನು ಅಂತ ಅಂದರೆ ಅದು ಮಾತೃವಂದನ ಏನಿದೆ ಅದು ಕೂಡ ನಾನು ಮಾಡಿಸಿದ್ದೇನೆ. ಅದು ನೀವು ಸೈಬರಲ್ಲೇ ಮಾಡಿಸಿ, ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಅಂಗನವಾಡಿಯವರು. ಹಾಗಾಗಿ ಮುನ್ನೂರು ರೂಪಾಯಿಯನ್ನು ಅಮೌಂಟ್ ಕೊಟ್ಟು ನಾವು ಸೈಬರಲ್ಲೇ ಕಂಪ್ಲೀಟ್ ಮಾಡಿದ್ದೇವೆ. ಅದು ಕೂಡ ಅಪ್ಲಿಕೇಶನ್ ಬಂದಿದೆ, ಮತ್ತು ಅಮೌಂಟ್ ಇನ್ನೂ ಬಂದಿಲ್ಲ, ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅದು ಕೂಡ ಮಾಡಿಸಿದ್ದೇನೆ. ಇಷ್ಟು ಐಟಮ್ ಸಿಕ್ಕಿದೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಮ ಕಡೆನೂ ಇದೇ ರೀತಿ ಸಿಗುತ್ತಾ ಅಂತ ನನಗೂ ಹೇಳಿ. ನನ್ನ ಮಗುವಿಗೆ ಇದು ಸಿಕ್ಕಿರುವಂಥ ಗೌರ್ಮೆಂಟ್ ಕಡೆಯಿಂದ ಮೊದಲನೇ ಸೌಲಭ್ಯ ಅಂತ ತುಂಬ ಖುಷಿಯಾಯಿತು. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಈ ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇದ್ದೆ ಅಂತ ಇದ್ದೆ ಖುಷಿಯನ್ನು ಹಂಚ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಯಾರು ನಮ್ಮ ಚಾನಲ್ಗೆ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Okay, bye.